ಸೆಕೆಂಡ್, ಏನೆಲ್ಲ ಶಾಸಕರಿಗೆ ಹೇಳಿದಿಷ್ಟೇ. ಈಗ ಒಂದು C S R school is very important. C S R fund ಒಂದು ಸರ್ಕಾರ ಮತ್ತು ಮಂತ್ರಿಗಳ ಸಾಧ್ಯತೆ ಅಷ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೋಟಿ ಕೊಡ್ತದೆ. ಒಂದು ಹೆಚ್ಚಿನ ಜವಾಬ್ದಾರಿ ಎಲ್ಲ ಶಾಸಕರಿಗಿದೆ. ನಿಮ್ಗೆ ಇವತ್ತಲ್ಲ ನಾಳೆ ಮುಖ್ಯಮಂತ್ರಿ ವಿಶೇಷ ಅನುದಾನ ಕೊಟ್ಟೇ ಕೊಡ್ತಾರೆ. ಆಗ ಬರೀ ರೋಡ್ ತೋಡು ಮಾಡೋದಲ್ಲ, ಅದರಲ್ಲಿ ಬಂದಂತ ಕೆಲವನ್ನು ಬಹುಶಃ ನಾವು ಶಾಲಾ ಬಿಲ್ಡಿಂಗ್ ಕೂಡ ಅನುದಾನ ಇಡಬೇಕು. ನನಗೆ ಕೊಟ್ಟಾದ್ರೆ ನಾನು ಐದು ಕೋಟಿ ರೂಪಾಯಿ ಇಟ್ಟಿದ್ದೇನೆ ಬರೀ ಶಾಲಾ ಕಾಲೇಜಿಗೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಬರೀ ಆಡಳಿತ ಪಕ್ಷದವ್ರಿಗೆ ಅಟ್ಟೆ ವಿಶೇಷ ಅನುದಾನ ಕೊಡ್ತಾರೆ, ನಮ್ಗೇನು ಕೊಡ್ತಾ ಇಲ್ಲ ಈಗ.
ಇಲ್ಲ, ಮುಂದೆ ಕೊಡ್ತಾರೆ. ಕೊಟ್ಟಾಗ ಆಯ್ತು, ಈಗ ಮುಗಿಲಿಲ್ಲ, ಅದು ಒಂದೂವರೆ ವರ್ಷ ಆದಷ್ಟೇ ಅಲ್ಲ, ಕೊಡ್ತಾರೆ, ಗದ್ದು ಮಾಡಬೇಡಿ. ಮಧು ಅವರೇ,
ಮಾನ್ಯ ಅಧ್ಯಕ್ಷರೇ, ಅವರಿಗೆ ಹೆಚ್ಚು ಕೊಠಡಿ ಮತ್ತು ದುರಸ್ತಿಗೆ ಅದೇನು ಕ್ರಮ ತಗೊಳ್ಬೇಕು ಮಾತಾಡಿ ನಾ ಆದಷ್ಟು ಬೇಗ ಮಾಡ್ಕೊಡ್ತೀನಿ.
ಶಿವಣ್ಣ ಅನೇಕಲ್, ನರೇಂದ್ರ ಸ್ವಾಮಿ, ಧೀರಜ್ ಮುನಿರಾಜು, ಯಶ್ಪಾಲ್ ಸುವರ್ಣ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಪ್ರಶ್ನೆಯನ್ನು ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಕೇಳ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಎನ್ ಎಚ್ ಎಂ ಸಿಬ್ಬಂದಿಗಳು.